ಬೆಳವಾಯಲ್ಲಿ ನಾವೊಂದು ಜನರಿಗೆ ಒಂದು ಬೇಕಾದ ಹಾಗೆ ಒಂದು ಸೌಕರ್ಯಕ್ಕೋಸ್ಕರ ನಾವೊಂದು ಹಟ್ಟನ್ನು ಮಾಡಿದ್ದೇವೆ. ಅದು ಇವತ್ತು ನಮ್ಮ MN Rajendra Kumar ಇವತ್ತು ಉದ್ಘಾಟನೆಯನ್ನು ಮಾಡಿದ್ದಾರೆ. ಯಾಕಂದರೆ ನಾವು ಯಾವುದೇ ಕಾರ್ಯಕ್ರಮ ಮಾಡೋದಾದರೂ ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡೋದು ನಮ್ಮ ಅಧ್ಯಕ್ಷರು MN Rajendra Kumar. ಅದಲ್ಲದೆ ನಾನು 2-3 ಬಿಲ್ಡಿಂಗ್ ಮಾಡಿದಂಥದ್ದು ಕೂಡ ಫಸ್ಟಿಗೆ ಚೇತನ್ ಬಾರನ್ನು ಉದ್ಘಾಟನೆ ಕೂಡ ಮಾಡಿದ್ದು ರಾಜೇಂದ್ರ ಕುಮಾರೇ. ಅದೇ ಇವತ್ತು ಎಷ್ಟು ಸಭೆಯ ಬೇರೆ ಕಡೆಗೆ ಹೋಗ್ಲಿಕ್ಕಿದ್ರು ಕೂಡ 10 ಗಂಟೆ ಅಂದರೆ 9:45ಕ್ಕೆ ಇಲ್ಲಿ ಬಂದು ನಿಂತಿದ್ದಾರೆ. ನಿಂತು ಉದ್ಘಾಟನೆಯನ್ನು ಮಾಡಿ ಈಗ ತಾನೇ ಅಷ್ಟು ಹೋಗಿದ್ದಾರೆ. ಅದೇ ಇಲ್ಲಿ ಅವರು ಹೇಳಿದರು, ಇಷ್ಟು ಚೆಂದಾಗಿ ನೀವು ಮಾಡಿದಿರಿ ಮಾರ ಅಂತ ಹೇಳಿದರು. ಇಲ್ಲಿ ಇದನ್ನು ಹೈವೇ ಬದಿಯಲ್ಲಿ ಹಾಕಿದರೆ ಒಳ್ಳೇದಿತ್ತಂತ. ನಿಜವಾಗಿ ಹೈವೇ ಬದಿಯಲ್ಲಿ ಹಾಕ್ಬೋದು ನಮಗೆ, ಆದರೆ ಇಲ್ಲಿ ನಮ್ಮದು ಜಾಗ ಎಲ್ಲ ಇರುವಾಗ, ಬೇಕಾದಂಥ ಜಾಗ ಇರುವಾಗ, ಪಾರ್ಕಿಂಗ್ ಇರುವಾಗ, ಅದಕ್ಕೋಸ್ಕರ ನಾವು ಇಲ್ಲೇ ಈ ಜಾಗದಲ್ಲೇ ಮಾಡಿದ್ದು. ಯಾಕಂದರೆ ಜನರಿಗೆ ಈಗ ಒಂದು ಆ ಸೈಡ್ನಲ್ಲಿ ನಮ್ಮ ಬಾರ್ ಉಂಟು, ಈ ಸೈಡ್ನಲ್ಲಿ ಹೆಂಗಸರ ಮಕ್ಕಳ ಮನೆಯವರು ಯಾರಾದರೂ ಬರುವುದಾದರೆ, ಕುಟುಂಬ ಸಮೇತ ಬರುವುದಾದರೆ ಅದಕ್ಕೆ ಬೇರೆ ವ್ಯವಸ್ಥೆಯನ್ನು ಮಾಡಿದ್ದೇವೆ ನಾವು. ಇನ್ನು ಕೂಡ ನಮಗೆ ಅದಲ್ಲದೆ ಇಲ್ಲಿ ಸಣ್ಣ ಮಟ್ಟಿನ ಒಂದು ಹಾಲ್ ಕೂಡ ಮಾಡಿದ್ದೇವೆ, ಅದು ಸ್ಟೇಜನ್ನು ಮಾಡಿದ್ದೇವೆ. ಯಾಕಂದರೆ 50 ಜನ 100 ಜನ ಆದರೂ ಅದರ ಒಳಗೆ ಸುಧಾರಿಸಲಿಕ್ಕೆ ಏನಾದರೂ ಅವರು ಬರ್ತ್ಡೇ ಪಾರ್ಟಿ ಇನ್ನಿತರ ಬೇರೆ ಬೇರೆ ಕಾರ್ಯಕ್ರಮ ಇರ್ಬೋದು, ಅವರು ಪಾರ್ಟಿ ಇದ್ದರೆ ಆ ಸ್ಟೇಜಲ್ಲಿ ಸುಧಾರಿಸಲಿಕ್ಕೆ ಸಾಧ್ಯ ಆಗ್ತದಂತ ಅದು ಕೂಡ ನಾವು ಮಾಡಿದ್ದೇವೆ. ಯಾಕಂದರೆ ಬಂದರೆ ಬರೇ ಅವರಿಗೆ ರೂಮೇ ಅಲ್ಲ, ರೂಮ್ ಕೂಡ ಉಂಟು, ಪಬ್ಲಿಕ್ನಲ್ಲಿ ಕೂತ್ಕೊಂಡು ಕೂಡ ಅವರು ಪಾರ್ಟಿ ಮಾಡ್ಬೋದು. ಪ್ರತಿ ಒಂದಕ್ಕೂ ಕೂಡ ನಾವು ಒಳ್ಳೆಯ ವ್ಯವಸ್ಥೆಯನ್ನು ನಾವು ಜನರಿಗೆ ಕೊಡಬೇಕಂತ ಇಷ್ಟು ಒಳ್ಳೆಯದಾಗಿ ನಾವು ಮಾಡಿದ್ವಿ. ಯಾಕಂದರೆ ಇಲ್ಲಿ ಮಾಡಲಿಕ್ಕೆ ಕಾರಣ ಅಂದರೆ ಇಲ್ಲಿ ಬೇರೆ ಏನಾದರೂ ಇಂಥ ಒಂದು ವ್ಯವಸ್ಥೆ ಇದ್ದರೆ ನಾವು ಖಂಡಿತ ಮಾಡೋದಿಲ್ಲ. ವ್ಯವಸ್ಥೆ ಇಲ್ಲದಕ್ಕೋಸ್ಕರ ಇಂಥ ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಿದ್ದೇವೆ. ಅದಲ್ಲದೆ ನಮ್ಮ ಎಲ್ಲ ಪರಿಸರದವರು, ಅಲ್ಲದೆ KARKALAದವರು, ಮೂಡುಬಿದಿರೆಯವರು ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡಬೇಕು. ಅದಲ್ಲದೆ ಇಲ್ಲಿ ಬೇರೆ ಬೇರೆ ತಿಂಡಿ, ರುಚಿ ರುಚಿಯ ತಿಂಡಿಯನ್ನು ಕೂಡ ನಾವು ಮಾಡುವಂಥ ಯೋಜನೆಯನ್ನು ಕೂಡ ಹಾಕಿದ್ದೇವೆ. ಅವರಿಗೆ ಬೇಕಾದಾಗೆ ನಾವು ಮಾಡಿಕೊಡ್ಲಿಕ್ಕೆ. ಯಾಕಂದರೆ ಮಾಡಿ ಇಟ್ಟಂತ ಕೊಡುವುದಲ್ಲ, ಅವರಿಗೆ ಯಾವುದು ಬೇಕು ಅಂತ ತಿಂಡಿಯನ್ನು ಕೂಡ ನಾವು ಮಾಡಿ ಕೊಡಲಿಕ್ಕೆ ತಯಾರಿದ್ದೇವೆ.